ನೋಡಿ, ಈಗ ಜಗದೀಶ್ ಶೆಟ್ಟರ್ ಅವರಿಗೆ ನಾವು ಕಾಂಗ್ರೆಸ್ಸಿಂದ ಸೀಟ್ ಕೊಟ್ಟಿದ್ವಿ. ದುರದೃಷ್ಟವಾದ ಅವರು ಗೆಲ್ಲಿಲ್ಲ. MLA election ಸೋತರು. ಸೋತರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತು ಆದ್ರೂ ಅವರು ಹೋದ್ರು ಅಂದರೆ ನಾವು ಏನು ಮಾಡೋದು?
ನಿಮಗೆ ಗೊತ್ತೇ ಇಲ್ವಾ ಸರ್ ಅವ್ರು ಹೋಗ್ತಾರೆ ಅಂತ ವಿಚಾರ? ನಿನ್ನೆ ಸಿಎಂ ಮಾತಾಡ್ತಾರೆ, ಅವರಿಗೆ ಗೊತ್ತೇ ಇಲ್ಲ ಆಲ್ರೆಡಿ ಅಲ್ಲಿ.
ನೋಡಿ, ನಾನು ಇದ್ದ ಜೊತೆಯಲ್ಲಿ ನಿನ್ನೆ ನಾವು ಕೊಡಗಲ್ಲಿ ಸರ್ಕಾರಿ ಕಾರ್ಯಕ್ರಮಗಳಿದ್ವು. ನನ್ನ ಇಲಾಖೆದು ಕರೆಕ್ಟ್ ನಾನು ಹೋಗಿದ್ದೆ. ಮುಖ್ಯಮಂತ್ರಿಗಳಿಗಾಗಲಿ ನಮಗಾಗಲಿ ಅದರ ಅರಿವೇ ಇರಲಿಲ್ಲ.
ಹೇಗೆ ಸರ್ ನಿಮಗೆ?
ಏನು ಮಾಡೋಕ್ಕಾಗ್ತದೆ?
ಈಗ ಅವ್ರ ಬದಲು ಯಾರು ಬರ್ತಾರ?
ಸರಿಯಾಗಿ ನಡ್ಸ್ಕೊಂಡಿಲ್ವಾ ಅಂತ.
ಏನು ನಡ್ಸ್ಕೊಬೇಕು?
ಯಾಕೆ ಅವರು?
ಅಲ್ಲ, ಏನು ನಡ್ಸ್ಕೋಬೇಕು? ಈಗ ಸೋತಿರೋಂಥವ್ರನ್ನ ಕರ್ಕೊಬಂದು MLC ಮಾಡಿದ್ಕಿಂತ ಇನ್ನೇನು ನಡ್ಸ್ಕೋಬೇಕು ಅಂದ್ರೆ ಇನ್ನೇನು ಮಾಡೋಕ್ಕಾಗ್ತದೆ ಹೇಳಿ ನಾವು?
ಎಫೆಕ್ಟ್ ಆಗಲ್ವಾ ಸರ್ ಕಾಂಗ್ರೆಸ್ಗೆ?
ಹಾ?
ಏನ್ ಎಫೆಕ್ಟ್ ಆಗಲ್ವಾ ಸರ್ ಕಾಂಗ್ರೆಸ್ಗೆ?
ಕಾಂಗ್ರೆಸ್ಗೆ ಏನು ಎಫೆಕ್ಟ್ ಆಯ್ತದೆ?
ಲೋಕಸಭೆ ಚುನಾವಣೆ ಬರ್ತಾ ಇದೆ, ಪ್ರಭಾವಿ ಒಂದು ಸಮುದಾಯದ ನಾಯಕರು.
ಎಲ್ಲಿ? ಇಲ್ಲ, ನನ್ನ ಪ್ರಕಾರ ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗಲಿ ಲಾಸ್ ಹಾಕೋದಾಗಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಭಾಳಷ್ಟು ವರ್ಷಗಳ ಇತಿಹಾಸ ಇರೋದು. ಕರ್ನಾಟಕದ ಜನತೆ ಬುದ್ಧಿವಂತರಿದ್ದಾರೆ. ಯಾರೋ ಒಬ್ಬರನ್ನ ನಂಬ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿದರೆ ಆಯಿತು. ಒಂದು ಉದಾಹರಣೆ, ಹಾಗಾದರೆ ಅವರು ಅಷ್ಟು ಇದ್ದಿದ್ರೆ MLA election ಗೆಲ್ಬೇಕಾಗಿತ್ತಲ್ಲ, ಅವರೇ ಗೆಲ್ಬೇಕಾಗಿತ್ತಲ್ಲ.
ಸರ್, ಬಂದಿದ್ದಕ್ಕೆ ಏನಾದ್ರು ಲಾಭ ಆಗಿತ್ತು ಸರ್?
ಈಗ ಬಿಟ್ಟು ಹೋದವ್ರ ಬಗ್ಗೆ ನಾವೇನಾದರೂ ಕಾಮೆಂಟ್ ಮಾಡಿದ್ರೆ ನಾವು ಒಂಥರ ಕೆಳಗಡೆ ಸ್ಥಾನಕ್ಕೆ ಇಳ್ದಂಗೆ ಆಯ್ತು.
ಸಮುದ್ರ ಅಂತ ಅನ್ಕೊಳ್ಳಿ ನಿಮ್ಮ ಪಾರ್ಟಿನ.
ನನ್ನ ಪಾರ್ಟಿ ಅಲ್ಲ, ನಾನು ವೈಯಕ್ತಿಕವಾಗಿ ಅವ್ರ ಬಗ್ಗೆ ನೋಡಿ, ಜಗದೀಶ್ ಶೆಟ್ಟರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದು, ಸೀನಿಯರ್ ಪಾಲಿಟಿಷಿಯನ್. ಅವ್ರ ಬಗ್ಗೆ ಅವರು ಹೋಗಿದ್ದಕ್ಕೇನೋ ಬಂದಿದ್ದಕ್ಕೆ ನಮಗೆ ಲಾಭ ಆಗಿಲ್ಲ ಅಂತ ಹೇಳೋವಂಥದ್ದು ನಮಗಿಲ್ಲ. ಆದರೆ ಅವ್ರು ಹೋಗಿದ್ರಿಂದ ನಮಗೇನು ಲಾಸ್ ಇಲ್ಲ ಅಂತ
ಅಲ್ಲ ಸರ್, ಸಾಕಷ್ಟು ಮಂದಿ ಇದ್ದಾರೆ ಅಂತಿದ್ದಾರೆ ಸರ್ ಈಗ.
ಲಾಭ ಆಯ್ತು.
ಲಕ್ಷ್ಮಣ್ ಸವದಿ ಅವರು ಕೂಡ ಹೋಗ್ತಾರೆ
ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ಸರ್, ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ತುಂಬಾ ಜನ ಬರ್ತಾರೆ ಇನ್ನು ಅಂತ.
ಸರ್, ಬಿಜೆಪಿಯಿಂದ ಇನ್ನೊಂದಷ್ಟು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ನಿಮ್ಗೇನೆ ಗೊತ್ತು, 8 ತಿಂಗಳಾಯ್ತು ಸರ್ಕಾರ ಬಂದು. ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇಯಿಂದ ಹೇಳ್ತಾವ್ರೆ BJPಯವರು, 2 ತಿಂಗಳ ಟೈಮು, 3 ತಿಂಗಳ ಟೈಮು, 4 ತಿಂಗಳ ಟೈಮು, 6 ತಿಂಗಳ ಟೈಮು, 8 ತಿಂಗಳ ಟೈಮು. ಈಗ ಎಂಥದ್ದು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಗಡುವು ಕೊಟ್ಟವ್ರೆ. ಯಾವುದೇ ಸತ್ಯ ಇಲ್ಲ. BJP ಅವರೆಲ್ಲ ಹೇಳ್ತಾ ಇರೋದು ಅಪ್ಪಟವಾದ ಸುಳ್ಳು, ಅಪ್ಪಟವಾದ ಸುಳ್ಳು.
ಪಾರ್ಲಿಮೆಂಟ್ ಎಲೆಕ್ಷನ್
ಯಾರೂ MLAs ಯಾರು ಅವ್ರ ಕಡೆ ಹೋಗಲ್ಲ, ಹೋಗಲ್ಲ.
ಅಲ್ಲ, ಅವ್ರು ಬರ್ತಾರೆ ಅಂದ್ರಲ್ಲ ಸರ್, ಅವ್ರ ಕಡೆಯವರು.
ಯಾರು?
ಬಿಜೆಪಿಯಿಂದ ಬರ್ತಾರೆ ಅಂತ ನೀವ್ ಹೇಳ್ತಾ ಇದ್ರಿ ಪಟ್ಟಿನ.
ಬಂದಾಗ ನಿಮ್ಗೆ ಹೇಳ್ತೀವಿ ನಾವು. ಅವ್ರ ಥರ ಸುಮ್ಮನೆ ಬೊಗಳೆ ಹೊಡೆಯಲ್ಲ. ಬಂದಾಗ ನಿಮ್ಗೆ ಗೊತ್ತಾಯ್ತದೆ.
ಸರ್, ಪಾರ್ಲಿಮೆಂಟ್ ಎಲೆಕ್ಷನ್ ಏನ್ ಟಾರ್ಗೆಟ್ ಮತ್ತೆ ಅಭ್ಯರ್ಥಿಗಳ ಕೊರತೆ ಅಂತ?
ಸರ್. ನೋಡಿ, ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಅಲ್ಲಿ ನಾವು ಮಿನಿಮಮ್
ಬೇರೆ ಕಡೆ ನಾನು
ಟೋಟಲ್.
ಇಡೀ ರಾಜ್ಯದಲ್ಲಿ
ಮಿನಿಮಮ್ 15ರಿಂದ 20 MP ಇವ್ರನ್ನ ಆರಿಸಿ ಕಳಿಸ್ಬೇಕು ಕಾಂಗ್ರೆಸ್ ಪಕ್ಷದಿಂದ ಅನ್ನೋದು ನಮ್ಮ ಗುರಿ. ನಾವೀಗ ಕೊಟ್ಟಂತಹ 5 ಯೋಜನೆಗಳು ಭಾಳ ಜನಪ್ರಿಯವಾಗಿವೆ. ಜನಗಳ ಮನಸ್ಸಲ್ಲಿ ಅವ್ರು ಮಾತಾಡುವಂಥ ರೀತಿಯಲ್ಲಿ, ಆ ಕಣ್ಣುಗಳಲ್ಲಿರುವಂಥ ಹೊಳಪಿನಿಂದ ನಮ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಟಾಗಿ ನಾವು 15ರಿಂದ 20 ಸೀಟ್ ನಾವು ಗೆಲ್ತೀವಿ.
ಸರ್,
ಕೆಲವು ಕಡೆಗೆ ಅಭ್ಯರ್ಥಿಗಳೇ ರೆಡಿ ಇಲ್ಲ ಅಂತ, ಯಾರು ಕೊರತೆ ಇದೆ ಅಂತ.
ಸರ್, ಸಚಿವರು ಕೊಟ್ರೇನು ಬೇಡ ಅಂತ ಇದ್ದಾರೆ ಅಂತ ಸರ್.
ಇಲ್ಲ, ಆ ಥರದ್ದು ಯಾವುದೂ ಈವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ. ಅಭ್ಯರ್ಥಿಗಳ ಕೊರತೆ ಅನ್ನೋದು ನಮಗೆ ಇಲ್ಲ. ಸಮರ್ಥವಾದ ಅಭ್ಯರ್ಥಿಗಳನ್ನ ಹುಡುಕಿ ನಾವು ಗೆಲ್ಲುವಂಥ ಅಭ್ಯರ್ಥಿಗಳನ್ನೇ ಹಾಕ್ತೀವಿ. ಮತ್ತು ಸಚಿವರುಗಳ ಬಗ್ಗೆ ಇವತ್ತುವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ.
ಕೋಲಾರದ ಅಭ್ಯರ್ಥಿ ಸಂಬಂಧಪಟ್ಟಂಗೆ
ನಡೀತಾ ಇದೆ ಎಲ್ಲ ಥರನೂ. ಕೋಲಾರನೂ ಸಹ ಇಲ್ಲಿ ಸಮರ್ಥವಾದ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರದಲ್ಲೂ ಸಹ ಕಾಂಗ್ರೆಸ್ ಪತಾಕೆಯನ್ನು ಹಾರಿಸಿ ನಮ್ಮ ಕೋಲಾರ ಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ MP ಯನ್ನಾಗಿ ಮಾಡಿ ಕಳಿಸ್ತೀವಿ.
ಎರಡು ಬಣಗಳ ನಡುವೆ ಗುದ್ದಾಟ ನಡೀತಾ ಇದೆ ಅಂತ
ಸರ್,
ಯಾವ್ದು ಎರಡು ಬಣ? ನೋ ಬಣ.
BJP
Sir, parliament election sir, ಈಗ ಸರ್ ಪಾರ್ಲಿಮೆಂಟ್
ನನಗೆ ಗೊತ್ತಿಲ್ಲಪ್ಪ ಎರಡು ಬಣ ಯಾವ್ದು.
ಸರ್,
JDS ಒಂದಾಗಿರೋದ್ರಿಂದ ನಿಮ್ಗೇನ್ ಎಫೆಕ್ಟ್ ಆಗಲ್ವಾ ಕಾಂಗ್ರೆಸ್ನವರಿಗೆ?
ಈಗ ಲಾಸ್ಟ್ ಟೈಮು ಕಾಂಗ್ರೆಸ್ಸು ಮತ್ತು JDS ಒಂದಾಯಿತು, ಏನು ಎಫೆಕ್ಟ್ ಆಯಿತು?
ಬಿಜೆಪಿಗೆ ಲಾಭ.
BJPಗೆ ಲಾಭ ಆಯಿತು ಅಷ್ಟೇ.
ಈಗ
ಈಗ ನಮಗೆ ಲಾಭ ಆಯ್ತದೆ ನ್ಯಾಚುರಲಿ.
ಹಂಗಂತ ನೀವು ಅನ್ಕೊಂಡಿದ್ದೀರಾ ಸರ್?
ಅಂದ್ರೆ JDS ಎಲ್ಲೋದ್ರೆ ಅಲ್ಲಿ ಲಾಸನ?
ಈಗ ಮೊನ್ನೆ ಸರ್ ಮೊನ್ನೆ ಒಂದು ಸುಗಮ ಪಟ್ಟಿ ಬಿಡುಗಡೆ ಆಗಿದೆ.
ಸರ್ ಸರ್ ಈಗ
ಅಂದ್ರೆ ಅದು ಇದಲ್ಲ, ಇನ್ನು ಅಧಿಕೃತವಾಗಿ
ಸರ್, ಕೋಲಾರ
ಇನ್ನೂ ಆಗಿಲ್ಲ ಅಧಿಕೃತವಾಗಿ.
ಬಹಿರಂಗ ಆಗಿಲ್ಲ ಆಗಿಲ್ಲ. ಬಟ್ ಕೋಲಾರದಲ್ಲಿ ಯಾರು ಇಲ್ಲ ಸರ್, ಕೋಲಾರದಲ್ಲಿ ಯಾರು ಇಲ್ಲ.
ಯಾರನ್ನು ಯಾರನ್ನ ಸೇರಿಸ್ಬೇಕು? ಇದ್ದಾರೆ ಇದ್ದಾರೆ ಇದ್ದಾರೆ
ಸರ್
ಆ
ಸರ್
ಇದ್ದಾರೆ, ನಾನೇ ಹೇಳ್ತೀನಿ ಇದ್ದಾರೆ.
ಪಟ್ಟಿಯಲ್ಲಿ ಇಲ್ಲ. ಇದಾರೆ ಸರ್,
ಇದು 100% ಇದೆ, ಇದ್ದಾರೆ ಅಷ್ಟೇ, 100% ಇದ್ದಾರೆ.
ಸರ್ ಸರ್
ಕೋಲಾರದಲ್ಲಿ ಮಿನಿಮಮ್ 2ರಿಂದ 3 ಸ್ಥಾನ ಇದೆ, ಆಯ್ತಾ?
ಇನ್ಕ್ಲೂಡಿಂಗ್ ಕಾರ್ಯಕರ್ತರು ಸೇರಿ, ಬರೀ MLA ಮಾತ್ರ.
ಇಲ್ಲ, ಹೌದು, ಕಾರ್ಯಕರ್ತ ಸೇರಿಸ್ಕೊಂಡ್ರೆ ಇನ್ನೂ
ಸರ್ ಈಗ.
ಸರ್, ಈಗ ಸರ್, ED raid ಆದಾಗ ನಿನ್ನೆ
ಜಾಸ್ತಿ. 2 ಮಿನಿಮಮ್ಮು ಜನಪ್ರತಿನಿಧಿಗಳಿದೆ, 2ರಿಂದ 3 ಇದೆ. ಕಾರ್ಯಕರ್ತರದ್ದು ಬೇರೆ 2ರಿಂದ 3 ಇದೆ, ಆಯ್ತಲ್ಲ?
ಸರ್, ಈಗ.
ಒಳ್ಳೆ ನಮಗೆ ಪ್ರಾತಿನಿಧ್ಯ ಸಿಗ್ತದೆ ಕೋಲಾರಕ್ಕೆ. ಜನಪ್ರತಿನಿಧಿಗಳಿಗೆ ಒಳ್ಳೆ ಪ್ರಾತಿನಿಧ್ಯ ಸಿಗ್ತದೆ, ಕಾರ್ಯಕರ್ತರಿಗೂ ಸಹ ಒಳ್ಳೆ ಪ್ರಾತಿನಿಧ್ಯ ಸಿಗ್ತದೆ.
ಅದಕ್ಕೆ ಸರ್ ED raid ಆಗಿರೋದು.
minimum 4 ಸಿಗ್ತದೆ.